Good morning friends. ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಶಬ್ದಗಳು ಇಂಗ್ಲೀಷಲ್ಲಿ ತುಂಬ ಇವೆ. ಆ ಶಬ್ದಗಳ ಅರ್ಥಗಳು ನಮಗೆ ಗೊತ್ತಿದ್ದರೆ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ ವರ್ಡು 3555 ಓಲ್ಡ್ ಇದೆ. OLD old ಅಂದರೆ ಪ್ರಾಚೀನ ಅಥವಾ ಅತಿ ಹಿಂದಿನ ಅಂತಾಗುತ್ತೆ. 3556 ಹೋರಿ ಅಂದರೆ ಕೂಡ ಪ್ರಾಚೀನ ಅಥವಾ ಅತಿ ಹಿಂದಿನ ಅಂತಾಗುತ್ತೆ. ಹೋರಿ ಅನ್ನೋ ಸ್ಪೆಲ್ಲಿಂಗು HOARY ಆಗುತ್ತೆ, ನೋಡ್ಕೊಳ್ಳಿ. 3557 ಎನಾಯ್ ಅಂದರೆ ಕೂಡ ಸಿಟ್ಟಿಗೆ ಎಬ್ಬಿಸು ಅಂತಾಗುತ್ತೆ. ಸಿಟ್ಟಿಗೆ ಎಬ್ಬಿಸು ಅನ್ನೋದಕ್ಕೆ ಸ್ಪೆಲ್ಲಿಂಗು ANNOY. ಯಾರಾದರೂ ನಿಮಗೆ ಎನಾಯ್ ಮಾಡಿದರೆ ವಾರ್ನ್ ಮಾಡಿ. ನಂತರ 3558 vex, W sorry VEX, vex ಅಂದರೆ ಸಿಟ್ಟಿಗೆ ಎಬ್ಬಿಸೋದಾಗುತ್ತೆ. Last word for today morning class ಇದು 3559 irritate. Spelling ನೋಡಿ, IRRI I ಮತ್ತು ಮಾಡ್ತೀನಿ IRRITATE ಅಂದರೆ ಇರಿಟೇಟು. ಇರಿಟೇಟು ಅಂದರೆ ಕೂಡ ಕನ್ನಡದಲ್ಲಿ ಅರ್ಥ ಸಿಟ್ಟಿಗೆ ಎಬ್ಬಿಸೋದಾಗುತ್ತೆ. ಯಾರಾದರೂ ನಿಮಗೆ ಎನಾಯ್, ವೆಕ್ಸು, ಇರಿಟೇಟು ಮಾಡಿದರೆ ನೀವು ಸಿಟ್ಟಿಗೆ ಏಳಬೇಡಿ ಅಂತ ಹೇಳ್ತಾ ಹೇಳ್ತಾ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಮತ್ತು ನಾವು ಮಧ್ಯಾಹ್ನ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.